ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಬನ್ನಿ ಇವತ್ತು muddu sose ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಈಶ್ವರಿ ಕೋಪದಿಂದ ಮನೆಯಲ್ಲಿರುವ ವಸ್ತುಗಳನ್ನು ಚೆಲ್ಲಾಪಿಲ್ಲಿ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಚಿತ್ರ ಹೇಳ್ತಾಳೆ, ಬುಡವ್ವ ಈ ಕೋಪ ಮಾಡಿಕೊಂಡ್ರೆ ಏನು ಸಿಕ್ಕತ್ತು? ಚಿತ್ರ, ಅವನು ಎಲೆಕ್ಷನಲ್ಲಿ ಗೆಲ್ಲಬಾರ್ದಂತ ನಾನು ಏಟೆಲ್ಲ ಪ್ರಯತ್ನ ಪಟ್ಟೆ, ಆದ್ರೂ ಅವನು ಗೆದ್ದೇ ಬಿಟ್ಟ. ಗೆಲ್ತಿದ್ದ ಹಾಗೆ ಈಗ ಮಂತ್ರಿ ಆಗೋಕೆ ಹೊಂಟವನಲ್ಲ, ನನಗೆ ಹೆಂಗಾಗಿರ್ಬೇಕು ಹೇಳು, ಹೊಟ್ಟೆಲಿ ಬೆಂಕಿ ಹಾಕ್ಕೊಂಡಂಗಾಗಿದೆ ಅಂತ ಈಶ್ವರಿ ಹೇಳಿದಾಗ ಈ ಕಡೆ ಚಿತ್ರ ಹೇಳ್ತಾಳೆ, ಹಾಗಂತ ನೀನು ಕೋಪ ಮಾಡಿಕೊಂಡ್ರೆ ನಿನ್ನ ಆರೋಗ್ಯನ ಕಣವ ಹಾಳಾಗೋದು. ಏನೋ ಅವರ ಅದೃಷ್ಟ ಚಂದಾಗದೆ. ಅವ್ವ, ಇದಕ್ಕೆ ಕಾರಣನೇ ಆ ಮೂರಡಿ. ಅವಳು ಹುಟ್ಟು ಅಡಗಿಸ್ದೆ ಹೋದರೆ ನಮಗೆ ಉಳಿಗಾಲ ಇರೋಕ್ಕಿಲ್ಲ, ಅವಳಿಗೆ ಏನಾದರೂ ಮಾಡ್ಬೇಕು ಕಣವ್ವ ಅಂತ ಚಿತ್ರ ಹೇಳ್ತಾಳೆ. ನಿಜ ಚಿತ್ರ, ಆ ಶಿವರಾಮೇಗೌಡ ನನ್ನ ಗಂಡನ್ನ ಅವನ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳಂಗೆ ಮಾಡ್ಕೊಂಡವನೆ. ಆದರೆ ಈ ಮೂರಡಿ ನನ್ನ ಮಗನ್ನ ಅಟ್ಟಿ ಬಿಟ್ಟು ಆಚೆಗೆ ಹಾಕ್ಸಿದ್ಲು. ಅಟೆಲ್ಲ ಸಾಲದು ಅಂತವ ನನ್ನ ಪಾಲಿಗೆ ಮಗಳು ಮುಳ್ಳಾಗವ್ಲೆ. ಈಟೆಲ್ಲ ಆದಮೇಲೆ ಅವಳನ್ನ ಅಟ್ಟಿಲೇ ಇರೋಕೆ ಬಿಟ್ಬಿಟ್ರೆ ನಮ್ಮನ್ನು ಭಿಕ್ಷೆ ಬೇಡೋ ಹಂಗೆ ಮಾಡ್ಬಿಡ್ತಾವಳೆ. ಹಂಗಾಗ್ಬಾರ್ದು, ಹಂಗಾಗಕ್ಕೆ ನಾನು ಬಿಡೋಕ್ಕಿಲ್ಲ. ಮೊದಲು ಮೊದಲು ಅವಳಿಗೊಂದು ಇತಿಶ್ರೀ ಹಾಡ್ತೀನಿ ಅಂತ ಈಶ್ವರಿ ಹೇಳ್ತಾರೆ. ಈ ಕಡೆ ನೋಡಿದರೆ ಸುಭಾಷ್ನ ತೋರಿಸ್ತಾರೆ. ಸುಭಾಷ್ ಗಾಡಿಯಿಂದ ಕೆಳಗಡೆ ಇಳಿಬೇಕಾದ್ರೆ ಎದುರುಗಡೆ ಚಂಪಾ ಬರ್ತಾರೆ. ಓಯ್, ಅವಳ ಜೊತೆ ಸೆಟ್ಟಲ್ಲಿ ಇರಬೇಕಾದವಳು ಈ ಕಡೆಯಿಂದ ಬರ್ತಾ ಇದೀಯಾ? ನನ್ನ ಔಟ್ ಹೌಸಲ್ಲಿ ನಿನಗೇನು ಕ್ಯಾಮೆ ಅಂತ ಹೇಳ್ತಾರೆ ಸುಭಾಷ್. ಯಾಕ್ರಿ ಹಿಂಗೆ ಮಾಡಿದ್ರಿ, ನಂದೇನು ತಪ್ಪಿಲ್ಲ ಅಂತ ನಿಮಗೆ ಸಂದ ಗೊತ್ತಿದ್ರುವೆ ಇಂಥ ದೊಡ್ಡ ಅಪರಾಧ ನನ್ನ ಮ್ಯಾಕೆ ಓರ್ಸೋಕ್ಕೆ ನಿಮ್ಮ ಮನಸ್ಸಾಕ್ಷಿ ಹೆಂಗೆ ಒಪ್ಕೊಂತು? ಅಲ್ಲ, ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತೀವಿ, ನಿಮ್ಮನ್ನು ಬಿಟ್ಟು ನಾನು ಬೇರೆ ಯಾರನ್ನೂ ಕಣ್ಣೆತ್ತು ನೋಡೋಕ್ಕಿಲ್ಲ ಅಂತ ನಿಮಗೆ ಸಂದ ಗೊತ್ತು. ಅಂದರೂ ಯಾಕೆ ಇಂಥ ಕೆಲಸ ಮಾಡಿಬಿಟ್ರಿ ಅಂತ ಚಂಪಾ ಹೇಳ್ತಾರೆ. ಯಾಕೆ ಅಂದರೆ ನಿನ್ನ ಜೊತೆ ಬಾಳೋದಕ್ಕೆ ಇಷ್ಟ ಇಲ್ಲದೇನೆಯ, ನಿನ್ನ ಜೊತೆ ಸಂಸಾರ ಮಾಡೋದಕ್ಕೆ ಕಷ್ಟ ಆಗಿ ನಿನ್ನನ್ನು ನನ್ನ ಜೀವನದಿಂದ ಶಾಶ್ವತವಾಗಿ ಕಿತ್ತಾಕ್ಬೇಕಂತಾನೆಯ ಹೀಗೆಲ್ಲ ಮಾಡಿದ್ದು ಅಂತ ಸುಭಾಷ್ ಹೇಳ್ತಾರೆ. ಅಲ್ಲ ರೀ, ನೀವು ನನ್ನ ಹಿಂದ್ಗುಟ್ಟೆ ಬಿದ್ದು ಕಾಡಿ ಬೇಡಿ ನನ್ನನ್ನು ಪಿರುತಿ ಮಾಡಿ ಈಗ ಇಂಥ ಮಾತು ಹೇಳ್ತಾ ಇದ್ದೀರಲ್ಲ, ನಿಮಗೆ ಮನಸ್ಸಾಕ್ಷಿ ಅನ್ನೋದಿಲ್ವಾ ಅಂತ ಚಂಪಾ ಹೇಳ್ತಾರೆ. ಏ ಏನು ಮಾತು, ನಾಲ್ಗೆ ಮೇಲೆ ಹಿಡ್ತಾ ಇರಲಿ, ಯಾರು ತಾವು ಮಾತಾಡ್ತಾ ಇದೀಯಾ? ನೋಡು, ನಿನ್ನನ್ನು ಹೆಂಗಾರ ಮಾಡಿ ಅನುಭವಿಸಿ ಕೈ ತೊಳ್ಕೊಬೇಕು ಅಂತಿದ್ದೆ, ಆದರೆ ನೀನು ನನ್ನ ಬೆನ್ನಿಗೆ ಬಿದ್ದು ಬೇತಾಳ ಅದೇ ಆಟೆಯ. ಆದ್ರೂ ನಾಟಕ ಪಾಠ ಮಾಡಿ ನಂದಿನಿ ಜೊತೆ ಮದುವೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ರೆ, ಆದರೆ ಆ ಕೌಬಾಯ್ ಕುಳ್ಳಿ ಮತ್ತೆ ಆ bhadra ಇಬ್ರು ಬಂದ್ಬಿಟ್ಟು ನಿನಗೆ ತಾಳಿ ಕಟ್ಸಿ ನನ್ನ ಬದುಕನ್ನೇ ಬರ್ಬಾದ್ ಮಾಡಿಬಿಟ್ರು ಅಂತ ಸುಭಾಷ್ ಹೇಳ್ತಾರೆ. ರೀ, ನೀವು ಶಾನೆ ತಪ್ಪು ಮಾತಾಡ್ತಾ ಇದ್ದೀರಿ, ನಾನು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀನಿ ಚಂಪಾ ಹೇಳಬೇಕಾದ್ರೆ ಸುಭಾಷ್ ಹೇಳ್ತಾನೆ, ನೀನು ಪಿರುತಿ ತಗೊಂಡು ಏನು ಉಪ್ಪಿನಕಾಯಿ ಹಾಕ್ಕೊಂಡು ನೆಕ್ಕೋಣೆ ಲೇ, ಕೇಳಿಸ್ಕೊ, ದುಡ್ಡು ದುಡ್ಡು ಬೇಕು. ಅದು ಏನೋ ಹೇಳ್ತಾರಲ್ಲ, ದುಡ್ಡಂದರೆ ವರ್ಲ್ಡ್ ಬೆಸ್ಟ್ ಪರ್ಫ್ಯೂಮ್ ಅಂತ. ಹಾಗೆ ನೋಡು, ಅವತ್ತು ನನ್ನ ಮಾತು ನೀನು ಕೇಳಿದಿದ್ರೆ ನಂದಿನಿನ ಕಟ್ಕೊಂಡು ನಿನ್ನನ್ನು ಕೊನೆಗಂಟ ಇಟ್ಕೊಳ್ಳುವೆ ಅಂತ ಸುಭಾಷ್ ಹೇಳ್ತಾರೆ. ರೀ ಅಂತ ಚಂಪಾ ಹೇಳಬೇಕಾದ್ರೆ ಸುಭಾಷ್ ಹೇಳ್ತಾನೆ, ಏ ಮುಚ್ಚೆ ಬಾಯಿನ, ಇಬ್ಬರು ನೆಮ್ಮದಿಯಾಗಿರ್ಬೋದಾಗಿತ್ತು, ಆದರೆ ನೀನು ನನ್ನ ಮಾತನ್ನು ಕೇಳದೆ ಹೋಗ್ಬಿಟ್ಟೆ. ಜೊತೆಗೆ ಕೌಬಾಯ್ ಕುಳ್ಳಿ ಜೊತೆಗೆ ಸೇರಿಕೊಂಡು ನನ್ನನ್ನೇ ಸಿಕ್ಕಾಕ್ಸ್ಬಿಟ್ಟು ಅಲ್ವೇ ಅಂತ ಸುಭಾಷ್ ಹೇಳ್ತಾರೆ. ನೋಡಿ, ನನ್ನ ಬಗ್ಗೆ ಏನಾದರೂ ಮಾತಾಡಿ, ಆದರೆ ವಿದ್ಯಕ್ಕನ ಬಗ್ಗೆ ಏನೂ ಮಾತಾಡಬೇಡಿ. ವಿದ್ಯಕ್ಕ ಇಲ್ಲ ಅಂದಿದ್ರೆ ಇನ್ನೂ ದೊಡ್ಡ ತಪ್ಪಾಗ್ಬಿಡೋದು. ನೋಡ್ರಿ, ನೀವು ನಿಮ್ಮ ತೆಪ್ಪನ್ನ ಅರ್ಥ ಮಾಡಿಕೊಂಡು ಅಂತ ಅರ್ಥೈಸಿ ಹೇಳ್ತಾ ಇರಬೇಕಾದ್ರೆ ಚಂಪಾ ಈ ಕಡೆ ಸುಭಾಷ್ ಹೇಳ್ತಾನೆ, ಹತ್ರ ಬರಬೇಡ, ಹಿಂದೆ ಹೋಯ್ತಾ ಇರು. ಯಾಕ್ರಿ ನಿಮಗೆ ಅರ್ಥ ಆಯ್ತಾ ಇಲ್ಲ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಸಂದಾಗಿ ಬದುಕ್ಬೋದು ಅಂತ ಚಂಪಾ ಹೇಳ್ತಾರೆ. ಏನೇ ಮಾತಾಡ್ತಾ ಇದೀಯಾ? ನಿನ್ನ ಜೊತೆ ನಾನು ಸಂಸಾರ ಮಾಡೋದು ನನಗಂತ ಕರ್ಮ ಇನ್ನೂ ಬಂದಿಲ್ಲ. ಏನೋ ಇವತ್ತು ಅಟ್ಟಿಯವರು ಆ ಕೌಬಾಯಿ ಕುಳ್ಳಿ ಸಪೋರ್ಟಿಗೆ ಇದ್ದಾರೆ ಅಂತ ಈಟೆಲ್ಲ ಮಾತಾಡ್ತಾ ಇದೀಯ ಅಲ್ವೇ? ಆದರೆ ಜಪ್ತಿ ಮಾಡ್ಕೊಂಬಿಡು, ನಾನು ನನ್ನ ಜೀವನದಿಂದ ನಿನ್ನ ಶಾಶ್ವತವಾಗಿ ಕಿತ್ತು ಬಿಸಾಕೇ ಬಿಸಾಕ್ತೀನಿ, ನೋಡ್ತಾ ಇರು ಅಂತ ಹೇಳಿ ಸುಭಾಷ್ ಅಲ್ಲಿಂದ ಹೋಗ್ಬಿಡ್ತಾರೆ. ಚಂಪಾ ಅವನು ಹೇಳಿದ ಮಾತನ್ನ ನೆನ್ಪು ಮಾಡ್ಕೊಂಡು ಅಳ್ತಾ ನಿಂತಿರ್ಬೇಕಾದ್ರೆ vidya ಅಲ್ಲಿಗೆ ಬರ್ತಾರೆ. ಯಾಕೆ ಚಂಪಾ ಅಳ್ತಾ ಇದೀಯಾ? ಸುಭಾಷ್ ಅಣ್ಣ ಏನಾದರೂ ಹೇಳಿದ್ರೆ ಅಂತ vidya ಕೇಳ್ತಾ ಇರ್ಬೇಕಾದ್ರೆ ಚಂಪಾ ಹೇಳ್ತಾರೆ, ಹೇ ಹಾಗೇನಿಲ್ಲ ಅಕ್ಕ, ಸುಮ್ಮನೆ ಆಗಿದ್ದೆಲ್ಲ ಜಪ್ತಿಗೆ ಬಂತು, ಅದಕ್ಕೆ ಅಳ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ vidya ಹೇಳ್ತಾರೆ, ಚಂಪಾ ನನ್ನನ್ನೇನು ದಡ್ಡಿ ಅಂತ ಅನ್ಕೊಂಡಿದೀಯಾ? ಸುಮ್ಕೆ ರೋಡಲ್ಲಿ ನಿಂತ್ಕೊಂಡು ಅಳ್ತಾ ಇದೀಯಲ್ಲ. ನೋಡು ಚಂಪಾ, ಎಲ್ಲಾನು ಸರಿ ಹೋಗ್ಬೇಕು ಅಂತ ಅಂದರೆ ಅದಕ್ಕೆ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡಬೇಕು. ನೀನು ಧೈರ್ಯ ತನ್ಕೋ, ಅಳ್ಬೇಡ, ಬಾ ಹೋಗೋಣ ಅಂತ vidya ಹೇಳ್ತಾರೆ. ಈ ಕಡೆ ಮನೆಯವರೆಲ್ಲ ಒಂದು ಕಡೆ ಸೇರಿರ್ತಾರೆ. ಶಿವರಾಮೇಗೌಡರು ಪ್ರಮಾಣ ವಚನ ಸ್ವೀಕರಿಸೋದ ಟಿವಿಯಲ್ಲಿ ನೋಡ್ತಾ ಇರ್ತಾರೆ. ಕಿಟಕಿ ಹತ್ರ ಚಂಪಾ ಹಾಗೆ ವಿದ್ಯಾನು ಟಿವಿನ ನೋಡ್ತಾ ಇರ್ತಾರೆ. ನ್ಯೂಸಲ್ಲಿ ಇನ್ನು ಶಿವರಾಮೇಗೌಡರಿಗೆ ಯಾವ ಖಾತೆ ಸಿಗ್ಬೋದು ಅನ್ನೋ ಕುತೂಹಲ ಎಲ್ರಿಗೂ ಇದೆ ಅಂತ ನ್ಯೂಸ್ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಶಿವರಾಮೇಗೌಡರು ಪ್ರಮಾಣ ವಚನ ಸ್ವೀಕಾರ ಸ್ಥಳಕ್ಕೆ ಹೋಗಿರ್ತಾರೆ. ಅಲ್ಲಿ ನಿರೂಪಣೆ ಮಾಡ್ತಾರೆ, ಎಲ್ರಿಗೂ ನಮಸ್ಕಾರ, ಇವತ್ತು ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಇದೆ ಅಂತ ಎಲ್ಲ ಅನೌನ್ಸ್ಮೆಂಟ್ ಮಾಡಿ ಹೇಳ್ತಾ ಇರ್ತಾರೆ. ಈ ಕಡೆ bhadra ಅಜ್ಜಿ, ಅವ್ವ ತಾಯಿ ಹುಲ್ಕೇರವ್ವ, ನನ್ನ ಕೋರಿಕೆನ ತೀರಿಸ್ಬಿಟ್ಟೆ ನೀನು. ಅವನಿಗೆ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರೋ ಹಾಗೆ ಜನಗಳ ಬಾಯಲ್ಲಿ ಒಳ್ಳೆಯವನು ಅನ್ಸ್ಕೊಳ್ಳೋ ಹಾಗೆ ಮಾಡ್ಬಿಡವ್ವ. ಈ ಕಡೆ ನ್ಯೂಸಲ್ಲಿ ಹೇಳ್ತಾ ಇರ್ತಾರೆ, ನಾವೆಲ್ಲ ಕುತೂಹಲದಿಂದ ಕಾಯ್ತಾ ಇರುವ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಆರಂಭವಾಗಿದೆ, ಇದೀಗ ನಿಮಗೆ ರಾಜಭವನದಿಂದ ನೇರ ಪ್ರಸಾರ ಅಂತ ಹೇಳ್ತಾರೆ. ಈ ಕಡೆ ಸಮಾರಂಭದಲ್ಲಿ ಶಿವರಾಮೇಗೌಡರು ಬಂದಿರೋ ರಾಜ್ಯಪಾಲರಿಗೆ ಬೊಕ್ಕೆ ಕೊಟ್ಟು ವೆಲ್ಕಮ್ನ ಮಾಡ್ತಾರೆ. ಹಾಗೆ ದೀಪ ಹಚ್ಚಿ ಸಮಾರಂಭನ ಶುರು ಮಾಡ್ತಾರೆ. ಈ ಕಡೆ ಚಂಪಾ ಹಾಗೆ vidya ಕಿಟಕಿ ಹತ್ರ ನಿಂತ್ಕೊಂಡು TV ನೋಡ್ತಾ ಇರಬೇಕಾದ್ರೆ ಸಾವಿತ್ರಿ ಹೇಳ್ತಾರೆ, ಏ ನೀವಿಬ್ರು ನಿಂತ್ಕೊಂಡು ಅಲ್ಲೇನ್ರೇ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಅಮ್ಮ ಮಾವಯ್ಯ ಪ್ರಮಾಣ ವಚನ ಸ್ವೀಕಾರ ಮಾಡೋ ಕಾರ್ಯಕ್ರಮ ನೋಡ್ತಾ ಇದ್ದೀವಿ ಅಂತ vidya ಹೇಳ್ತಾರೆ. ನೀವಿಬ್ರು ನೋಡ್ಬಿಟ್ಟು ಇಲ್ಲಿ ಏನು ಆಗ್ಬೇಕಾಗಿಲ್ಲ, ಹೋಗಿ ಇಲ್ಲಿಂದ ಅಂತ ಹೇಳ್ತಾರೆ ಸಾವಿತ್ರಿ. bhadra ಅಜ್ಜಿ ಹೇಳ್ತಾರೆ, ನೀನ್ ಯಾಕೆ ಅವ್ರಿಗೆ ಹೋಗು ಅಂದೆ, ನೀವಿಬ್ರು ಬಂದು ಒಳಗಡೆ ಕುತ್ಕೊಂಡು ನೋಡ್ ಬನ್ನಿ ಅವ್ವ ಅಂತ ಸಾವಿತ್ರಿ ಹೇಳಬೇಕಾದ್ರೆ bhadra ಅಜ್ಜಿ ಹೇಳ್ತಾರೆ, ಅವ್ವನೇ ಹೇಳ್ತಾ ಇರೋದು, ನನ್ನ ಮಗ ಇವತ್ತು ಗೆಲ್ಲೋದಿಕ್ಕೆ ಅವಳು ತುಂಬ ಶಾನೆ ಶ್ರಮ ಪಟ್ಟವಳೆ, ಇವತ್ತು ನನ್ನ ಮಗ ಅಧಿಕಾರ ಪಡ್ಕೊತಾನೆ ಅಂತ ಅಂದರೆ ಅದಕ್ಕೆ ಅವಳ ಕೊಡುಗೆನೂ ಇದೆ. ವಿನಂತಿ ಹೇಳ್ತಾಳೆ, ಅಮ್ಮಮ್ಮ ಹಿಂಗೆ ಅವಳನ್ನ ಒಳಗಡೆ ಬಿಟ್ಕೊತ ಇದ್ರೆ ಅಂತ ಹೇಳ್ಬೇಕಾದ್ರೆ bhadra ಅಜ್ಜಿ ಹೇಳ್ತಾಳೆ, ಏನು ಮಾಡ್ತಾ ಇದ್ದೀನಿ ಏನಿಲ್ಲ ಅಂತ ನನಗೆ ಸಂದಾಗ ಗೊತ್ತದೆ, ನೀವಿಬ್ರು ಒಳಗಡೆ ಬಂದು ನೋಡಿ ಅಂತ bhadra ಅಜ್ಜಿ ಅವರಿಬ್ಬರನ್ನ ಕರೀತಾರೆ. ಈ ಕಡೆ ಶಿವರಾಮೇಗೌಡರು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ, ಹಾಗೆ ಅದರ ಬಗ್ಗೆ ಬೋಧಿಸಲಿದ್ದಾರೆ ಅಂತ ವೇದಿಕೆ ಮೇಲೆ ಕರೀತಾರೆ ಶಿವರಾಮೇಗೌಡ್ರನ್ನ. ಈ ಕಡೆ ನೋಡಿದರೆ ಸಾವಿತ್ರಿ ಗುರಾಯಿಸ್ಕೊಂಡು ವಿದ್ಯಾನೇ ನೋಡ್ತಾ ಇರ್ತಾಳೆ. ಆಗ bhadra ಅಜ್ಜಿ ಹೇಳ್ತಾರೆ, ಏನೇ ಅವಳ ಮುಖದಲ್ಲಿ ಏನಾದರೂ ಕೋತಿ ಕುಣಿತಾ ಇದೆಯಾ, ಅವಳನ್ನೇ ನೋಡ್ತಾ ಇದೀಯಾ, ಅದ್ರ ಬದಲು TV ಕಡೆಗೆ ನೋಡು, ನನ್ನ ಮಗ ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾನೆ, ಅದ್ರ ಕಡೆಗೆ ಗಮನ ಕೊಡು ಅಂತ bhadra ಅಜ್ಜಿ ಸಾವಿತ್ರನ ಬೈತಾರೆ. ವೇದಿಕೆ ಮೇಲೆ ನಿಂತಿರೋ ಶಿವರಾಮೇಗೌಡ ಹೆಸರಿನವನಾದ ನಾನು ರಾಜ್ಯದ ಮಂತ್ರಿಯಾಗಿ ಈ ವೇದಿಕೆ ಮೇಲೆ ನಿಂತಿರುವುದು ಅತ್ಯಂತವಾದ ಅಮೂಲ್ಯವಾದ ಕ್ಷಣ. ಜನರ ವಿಶ್ವಾಸದಿಂದ, ಜನರ ಆಯ್ಕೆಗಳಿಂದ, ಅವರ ಕನಸುಗಳಿಂದ ನಾನು ಈ ಸ್ಥಾನಕ್ಕೆ ಬಂದಿದ್ದೇನೆ. ನನ್ನ ರಾಜ್ಯದ, ನನ್ನ ಕ್ಷೇತ್ರದ ನಾಗರಿಕರ ಧ್ವನಿಯನ್ನು ಕೇಳುತ್ತೇನೆ. ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಮಾನವಾದ ನ್ಯಾಯವನ್ನು ದೊರಕಿಸಿಕೊಳ್ಳುತ್ತೇನೆ ಅಂತ ನಾನು ನನ್ನ ಮನೆ ದೇವರಾದ ಕಾಲಭೈರವೇಶ್ವರ ಹಾಗೂ ಹುಲಿಕೇರಮ್ಮನ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ ಅಂತ ಪ್ರಮಾಣ ಮಾಡ್ತಾರೆ. ಶಿವರಾಮೇಗೌಡರು ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದ ಹಾಗೆ ಮನೆಯವರೆಲ್ಲರಿಗೂ ತುಂಬ ಖುಷಿಯಾಗುತ್ತೆ, ಹಾಗೆ ಭದ್ರನಿಗೂ ಕೂಡ. ಹಾಗೆ ಎಲ್ಲರೂ ಒಂದು ಕಡೆ ಸೇರಿದಾಗ ನಾಯಕರು, ಶಿವರಾಮೇಗೌಡರು ಎಲ್ಲ ಫ್ಯಾಮಿಲಿ ಎಲ್ಲ ಒಂದು ಕಡೆ ಸೇರಿದಾಗ ಶಿವರಾಮೇಗೌಡರು ಇವಳು ನನ್ನ ಧರ್ಮಪತ್ನಿ ಮೋಹನ ಅಂತ ಹೇಳಿ ಎಲ್ರಿಗೂ ಪರಿಚಯ ಮಾಡಿಕೊಡ್ತಾರೆ. ಹಾಗೆ ಗೋವಿಂದ ಗೌಡರು ಹಾಗೆ ಭದ್ರೇಗೌಡ್ರನ್ನ ಪರಿಚಯ ಮಾಡಿಕೊಡ್ತಾರೆ. ಆಗ ನಾಯಕರು ಹೇಳ್ತಾರೆ, ನಿಮ್ಮ ಮಗನ ಬಗ್ಗೆ ಕೇಳಿದ್ದೀನಿ ಗೌಡ್ರೆ, ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮಷ್ಟೇ ಜನಪ್ರಿಯತೆ ಇವ್ರಿಗೂ ಇದೆಯಂತಲ್ಲ. ಹೌದು ಗೌಡ್ರೆ, ಆಮೇಕೆ ಇವನು ನನ್ನ ತಮ್ಮ ಅಂತ ಗೋವಿಂದೇಗೌಡರು ಅಂತ, ನಮ್ಮಿಬ್ಬರದು ದೇಹ ಬೇರೆ ಆದರೂ ಒಂದೇ ಉಸಿರು, ಇವನು ನನ್ನೆಲ್ಲ ಕೆಲಸಕ್ಕೂ ಬೆನ್ನೆಲುಬಾಗಿ ನಿಂತಿರ್ತಾನೆ. ಇವರು ಗೊತ್ತಲ್ಲ ಗೌಡ್ರೆ, ಇವರ ಮಗನ ನಿಶ್ಚಿತಾರ್ಥದ ದಿನದ ಅಲ್ವಾ ನಾವು ನಿಮ್ಮ MLA ಸ್ವೀಟ್ನ ಅನೌನ್ಸ್ ಮಾಡಿದ್ದು ಅಂತ ನಾಯಕರು ಹೇಳಿದಾಗ ಗೋವಿಂದೇಗೌಡರು ಹೇಳ್ತಾರೆ, ಹೌದು ನಾಯಕರೇ. ಏನಪ್ಪ ಭದ್ರೇಗೌಡ, ನಿನ್ನ ಕನಸಿನಂತೆ ನಿಮ್ಮಪ್ಪ ಮಿನಿಸ್ಟರ್ ಆಗಿದ್ದಾರೆ, ಸಂತೋಷನಾ ಅಂತ ಕೇಳಿದಾಗ bhadra ಹೇಳ್ತಾನೆ, ಅದನ್ನ ಬಾಯಲ್ಲಿ ಹೇಳಕ್ಕಾಗೋದಿಲ್ಲ, ನಮ್ಮಪ್ಪಯ್ಯನ ಈ ಸ್ಥಾನದಲ್ಲಿ ನೋಡ್ಬೇಕನ್ನೋದೇ ನನ್ನ ಜೀವಮಾನದ ಕನಸಾಗಿತ್ತು ಅಂತ ಹೇಳ್ತಾರೆ. ಈ ಕಡೆ ಇನ್ನೊಬ್ಬ ನಾಯಕರು ಹೇಳ್ತಾರೆ, ಎಲ್ಲ ಇವ್ರ ಸೊಸೆ ಕಾಲ್ಗುಣ, ಇವರು ಅದಕ್ಕಿಂತ ಮುಂಚೆ ನಾನು MLA ಆಗಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಆಗಿರಲಿಲ್ಲ. ಆದರೆ ಅವ್ರ ಸೊಸೆ ಕಾಲಿಟ್ಟ ಗಳಿಗೆಯಿಂದ MLAನೂ ಆದರು ಮಂತ್ರಿನೂ ಆದರು, ಜನರ ಮನಸ್ಸನ್ನು ಹಾಗೆ ಗೆದ್ದುಬಿಟ್ರು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಶಿವರಾಮೇಗೌಡರಿಗೆ ವಿದ್ಯನ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಖುಷಿನೇ ಇರೋದಿಲ್ಲ. ಆಗ ನಾಯಕರು ಹೇಳ್ತಾರೆ, ಹೌದು ನಿಮ್ಮ ಸೊಸೆ ಹೆಸರೇನು ಅಂತ ಕೇಳಿದಾಗ bhadra ಹೇಳ್ತಾನೆ, vidya ಅಂತ. ಓಹೋಹೋ, ಹೆಸರಲ್ಲೇ ವಿದ್ಯೆ ಇದೆಯಲ್ಲಪ್ಪ, ಹಾಗಿದ್ಮೇಲೆ ನಿನ್ನ ಮಗನ್ನ ಯಾಕೆ ಎಲೆಕ್ಷನ್ಗೆ ನಿಲ್ಲಿಸಬಾರ್ದು ಬೆಂಬಲವಾಗಿ, ಅವನ ಹೆಂಡತಿ ಇರ್ತಾರಲ್ಲ ಅಂತ ನಾಯಕರು ಹೇಳ್ತಾರೆ. ಆಗ ಶಿವರಾಮೇಗೌಡರು ಹೇಳ್ತಾರೆ, ಹಾಗೆ ಅದ್ರ ಬಗ್ಗೆ ನಾನು ಇನ್ನೂ ಯೋಚನೆ ಮಾಡಿಲ್ಲ ನಾಯಕರೇ, ಫಸ್ಟು ನಾನು ಏನು ಅಧಿಕಾರ ಸ್ವೀಕಾರ ಮಾಡಿದ್ದೀನೋ ಅದನ್ನು ಉಪಯೋಗಿಸ್ಕೊಂಡು ಜನಗಳಿಗೆಲ್ಲ ಒಳ್ಳೇದು ಮಾಡಬೇಕು ಅಂತ ನೋಡ್ತಾ ಇದ್ದೀನಿ, ಆಮೇಲೆ ಮಿಕ್ಕಿದ್ದು ನೋಡೋಣ ಅಂತ ಹೇಳ್ತಾರೆ. ಸರಿ ಅಂತ ಎಲ್ಲರೂ ಒಬ್ರಿಗೊಬ್ರು ಪರಿಚಯ ಮಾಡಿಕೊಂಡು ಮಾತಾಡಿಕೊಂಡು ಅಧಿಕಾರದ ಬಗ್ಗೆ ಮಾತಾಡ್ತಾ ಇರ್ತಾರೆ. ಈ ಕಡೆ ನೋಡಿದರೆ bhadra ಅಜ್ಜಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರಬೇಕಾದ್ರೆ, ಅಯ್ಯೋ ಇನ್ನೂ ನನ್ನ ಮಗ ಬಂದಿಲ್ವಲ್ಲಪ್ಪ, ಏ ವಿನಂತಿ ಫೋನ್ ಮಾಡಿ ಕೇಳಿ ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳ್ತಾರೆ bhadra ಅಜ್ಜಿ. ಈ ಕಡೆ ಈಶ್ವರಿ ಹೇಳ್ತಾರೆ, ಸಾವಿತ್ರಿ ಇಷ್ಟು ಬಿರ್ನೆ ಕರೆಸಿ ನಿಲ್ಸಿದೆಯಲ್ಲ, ಅವ್ರಿನ್ನೂ ಬಂದಿಲ್ಲ ಏನಿಲ್ಲ, ಬಂದಮೇಲೆ ಕರಿಬೋದಾಗಿತ್ತಲ್ಲ, ಸುಮ್ಮನೆ ಬಂದು ಕಾಯಬೇಕು ಅಂತ ಹೇಳಿದಾಗ ಸಾವಿತ್ರಿ ಹೇಳ್ತಾರೆ, ಇಲ್ಲ ಅತ್ತಿಗೆ ಬರ್ತೀನಿ ಅಂತ ಹೇಳಿದರು ಇನ್ನೊಂದು 5 ನಿಮಿಷ ಅಂತ, ಹಾಗಾಗಿ ನಾನು ಕರೆದೆ, ಅವರು ಬರಬೇಕಾದ್ರೆ ಆರತಿ ಮಾಡಬೇಕಲ್ಲ ಹಾಗಾಗಿ ಕರೆದೆ ಅಂತ ಸಾವಿತ್ರಿ ಹೇಳಿದಾಗ ಈಶ್ವರಿ ಕೋಪ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚೆ ಪೊಲೀಸ್ ಗಾಡಿ ಬರ್ತಿದ್ದನ್ನು ನೋಡಿ ವಿನಂತಿ ಹೇಳ್ತಾಳೆ, ಅಜ್ಜಿ ನಮ್ಮ ಮನೆ ಕಡೆ ಯಾಕೋ ಪೊಲೀಸ್ ಗಾಡಿ ಬರ್ತಾ ಇದೆ ಅಂತ ಹೇಳಬೇಕಾದ್ರೆ bhadra ಅಜ್ಜಿ ಗಾಬರಿಯಾಗಿ, ಅಯ್ಯೋ ಇದ್ಯಾಕೆ ನಮ್ಮ ಹಟ್ಟಿ ತವ ಪೊಲೀಸ್ ಗಾಡಿ ಬರ್ತಾ ಇದೆಯಲ್ಲ ಅಂತ ಗಾಬರಿ ಆಗ್ತಾರೆ. ಆಗ ಈಶ್ವರಿ ಸುಭಾಷ್ನ ಕೇಳ್ತಾರೆ, ಸುಭಾಷ ನೀನೇನಾದರೂ ತಪ್ಪು ಗಿಪ್ಪು ಮಾಡಿದೀಯನೋ, ಯಾಕೋ ಪೊಲೀಸ್ ಜೀಪು ನಮ್ಮ ಹಟ್ಟಿ ಕಡೆನೇ ಬರ್ತಾ ಇದೆ, ನೀನೇನು ತಪ್ಪು ಮಾಡಿಲ್ವಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಹಿಂದೆಯಿಂದ ಹಾಗೆ ಶಿವರಾಮೇಗೌಡ್ರದ್ದು ಕಾರ್ ಬರುತ್ತೆ. ಅದನ್ನು ನೋಡಿ ವಿನಂತಿ ಹೇಳ್ತಾರೆ, ಮಾವಯ್ಯ ಬಂದರು ಅಂತ. ಆಗ bhadra ಅಜ್ಜಿ ಹೋಗಿ, ಶಿವರಾಮ ನನ್ನ ಮಗ ಬಂದ, ನನ್ನ ಮಗ ಬಂದ ಅಂತ ಹೋಗಿ ಅವನ್ನ welcome ಮಾಡಿ ಅವನ್ನ ಹಗ್ ಮಾಡ್ತಾಳೆ. ಆಗ ಹೋಗ್ರೆ ಇಷ್ಟೊತ್ತನ ಅಣ್ಣ ಬರಲಿ ಆರತಿ ಮಾಡಬೇಕು ಅಂತ ಕಾಯ್ಕೊಂಡು ಕೂತಿದ್ರಿ, ಈಗ ನೋಡಿದರೆ ಇಲ್ಲೇ ನಿಂತಿದ್ದೀರಲ್ಲ, ಹೋಗಿ ಆರತಿ ತೊಗೊಂಬರ್ರಿ ಅಂತ ಕಳಿಸ್ತಾರೆ. ಆಗ bhadra ಅಜ್ಜಿ ಹೇಳ್ತಾರೆ, ಶಿವರಾಮ ಪೊಲೀಸ್ ಗಾಡಿ ಬಂದಿದ್ದು ನೋಡಿ ನಾನು ಹೆದರ್ಕೊಂಬಿಟ್ಟೆ, ಇದ್ಯಾಕಪ್ಪ ಪೊಲೀಸ್ ಗಾಡಿ ಬಂತು ಅಂತ, ಅದರಿಂದೆ ನೀನು ಬಂದದ್ದು ನೋಡಿ ನನಗೆ ಶಾನೆ ಖುಷಿ ಆಯಿತು ಅಂತ bhadra ಅಜ್ಜಿ ಹೇಳ್ತಾರೆ. ಆಗ ಗೋವಿಂದೇಗೌಡರು ಹೇಳ್ತಾರೆ, ಅವ್ವ ಇನ್ಮೇಲೆ ಹಿಂಗೆಯ, ಅಣ್ಣ ಎಲ್ಲೇ ಹೋದ್ರು ಎಲ್ಲೇ ಬಂದರೂ ಪೊಲೀಸರು ಹಿಂದೆ ಇದ್ದೇ ಇರ್ತಾರೆ ಅಂತ ಹೇಳ್ಬೇಕಾದ್ರೆ bhadra ಅಜ್ಜಿ ಹೇಳ್ತಾರೆ, ಹ್ಞೂ ಮತ್ತೆ ಇನ್ನು ನನ್ನ ಮಗ ಸಾಮಾನ್ಯದನೂ ಅಲ್ಲ, ಮಂತ್ರಿ ಮಂತ್ರಿ ಆಗವನೇ, ಹಂಗಿದ್ಮೇಲೆ ಅವನ ಹಿಂದೆ ಇರಲೇಬೇಕು ಪೊಲೀಸ್ನವರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ವಿನಂತಿ ಹಾಗೆ ಸಾವಿತ್ರಿ ಆರತಿನ ತೊಗೊಂಬಂದು ಆರತಿ ಮಾಡ್ತಾರೆ. ಈ ಕಡೆ ಎಲ್ಲರೂ ಒಳಗಡೆ ಹೋಗ್ಬೇಕಾದ್ರೆ ಈಶ್ವರಿಗೆ ಕೋಪ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.